ಅಂತ ಎಲ್ಲ ರೈತರಿಗೆ, ರೈತ ಮಹಿಳೆಯರಿಗೆ ಅವರ ಪಾದ ಮುಟ್ಟಿ ನನ್ನ ನಮಸ್ಕಾರ. ರೈತ ಅನ್ನುವಂಥ ಒಂದೆರಡು ಅಕ್ಷರದಿಂದ ನಮ್ಮ ಜೀವನ ಪ್ರಾರಂಭ ಆಗ್ತದ. ಆದ್ರ ರೈತರಾಗಕ್ಕೆ ಯಾರೂ ಒಲ್ಲೆನಾಕತ್ತಾರ. ಇವತ್ತು ನಿಮ್ಮ ಮಕ್ಕಳಿಗೆ ನಾವೇನ್ ಮಾಡಿಸ್ತೀವಿ ಅಂದ್ರೆ, ನೀವು ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, I A S officers ಆಗ್ರಿ, ಆದ್ರೆ ರೈತರು ಬೇಡ ಅಂತ ನಾವು ಸ್ವತಃ ನಮ್ಮ ಮಕ್ಕಳಿಗೆ ಹೇಳಕತ್ತೀವಿ. ಯಾಕಂದ್ರ ಮುಂಜಾನೆ ಸಂಜೆ ತನ ದುಡಿದ ಮೇಲೇನು ಮನಿಗ್ ಕಾಳು ಹಾಕಾವ್ ತಿನ್ನಾಕಷ್ಟ. ನಾವ್ ಯಾವಾಗ ಮಾರಾಟ ಮಾಡ್ಲಿಕ್ಕೆ ಹೋಗ್ತೀವಿ, ಇಲ್ಲಿ ನೀರಿನ ಬಾಟಲ್ ಇಟ್ಟಾರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಅದನ್ನ ಫಿಕ್ಸ್ ಮಾಡುವಂತ ಅಧಿಕಾರ ಅದ್ರ ಓನರ್ಸಿಗೆ ಐತಿ. ಆದ್ರ ಬಿಸಿಲೊಳಗೆ ಸುಟ್ಟು, ಮಳ್ಯಾಗ ನೆನೆದು, ಥಂಡ್ಯಾಗ ನಡಗಿ, ಮೆತ್ತಗಾಗಿ ಮನೆಯವರೆಲ್ಲ ಇದ್ದದ್ದು ಇರ್ಲಾರ್ದು ಕಳ್ಕೊಂಡು ನಾವು ಗಂಜಿಗೆ ಮಾರ್ಕೊಂಡು ಬರಕ್ ಹೋದಾಗ ನಮಗೆ ನಿಂದ್ರಿಸಿ ತೂಕ ತಗೊಂಡು ವಾಪಸ್ ರೊಕ್ಕ ಎಣಿಸ್ಕೊಂಡು ಬರ್ಬೇಕಾರ ಕೈಲಿ ಹತ್ತು ಸಾವಿರ ರೂಪಾಯಿ ಹೋಗಿರ್ತಾವ, ಉಳಿದಿರುದಿಲ್ಲ ಏನು. ಮಕ್ಕಳ ದಾರಿ ಕಾಯ್ತಿರ್ತಾರ. ಇವತ್ತು ಮಾರ್ಕೊಂಬರಕ್ ಹೋಗ್ಯಾನ ನಮ್ಮಪ್ಪ, ರೊಕ್ಕ ತಗೊಂಡು ಬರ್ತಾನ. ಯಾವಾಗ ನಾವು ಅವ್ರ ಮುಂದೆ ಕುಂತು ಸಾಲ ಆಗ್ಯದ ಅಂತ ಹೇಳಿದಾಗ ನೀವು ನಮಗೆ ಯಾಕೆ ಹಡದ್ರಿ ಅಂತ ಕೇಳ್ತಾರೆ. ಆಮೇಲೆ ನೀವು ರೈತರು ಯಾಕಾದ್ರಿ, ಎಲ್ಲಾರ ಒಂದು ಕಂಪ್ನ್ಯಾಗ ಚಪರಾಸಿ ಆಗಿದ್ರು ಚಿಂತಿದ್ದಿದ್ದಿಲ್ಲ, ತಿಂಗಳ ಒಂದನೇ ತಾರೀಕಿಗೆ ಪಗಾರ ಬರ್ತಿತ್ತು, ಇದು ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ನಮ್ಮ ಮಕ್ಕಳು ನಮಗೆ ಕೇಳುವಂಥ ದಿನಕಾಲದೊಳಗೆ ನಾವು ಬದುಕ್ಲಿಕ್ಕತ್ತೀವಿ. ಸೊ ನಾನೀಗ ಏನು ಹೇಳ್ಬೇಕಂತ ಮಾಡೀನಂದ್ರೆ, ನಾನು ಮೂಲತಃ ಕೃಷಿಕಳಲ್ಲ. ನಾನು ಎಂಜಿನಿಯರಿಂಗ್ ಓದಿ ನೌಕರಿ ಮಾಡ್ಬೇಕಂತ ಹೋಗಿದ್ದು ಗಂಡನ ಮನೆಗೆ, ಆದ್ರಲ್ಲಿ ನೌಕರಿಗೆ ಅವಕಾಶ ಕೊಟ್ಟಿಲ್ಲ. ನಾನು ಮೊದಲು ಉಳ್ಳಾಗಡ್ಡಿ ಮಾಡಿದೆ, ಮೆಣಸಿನಕಾಯಿ ಮಾಡಿದೆ, ಎಲ್ಲ ಏನೇನು ಬೆಳಿಬೇಕೆಲ್ಲ ಮಾಡಿದೆ. ಆದ್ರೆ ಕೈಯಾಗ ರೊಕ್ಕ ಹತ್ತಕತ್ತಿರ್ಲಾರ್ದಾಗ ನನ್ನ ಮಗಳು ನನಗೆ ಕೇಳಿದ್ಲ, ಇದೇನು ಹೊಲ ಮನಿ ಮಾಡಾಕತ್ತೀರಿ, ಯಾವಾಗ ನೋಡ್ದಾಗ ರೇಟ್ ಹೆಚ್ಚಿಗೆ ಆತಂದ್ರಿ, ಲೇಬರ್ ಓಡ್ ಹೋದಂದ್ರಿ, ಮಳಿ ಬರ್ಲಿಲ್ಲ ಅಂದ್ರಿ, ನೀರಿಲ್ಲಂದ್ರಿ, ಇದಕ್ಕೋಸ್ಕರ ಯಾಕೆ ಕೃಷಿ ಮಾಡ್ಬೇಕಂತ. ಅದಕ್ಕೋಸ್ಕರ ನಾನು ನನ್ನ ಕೃಷಿಯ ದೃಷ್ಟಿಯನ್ನ, ದೃಷ್ಟಿಕೋನವನ್ನ ಸ್ವಲ್ಪ ಬದಲಾವಣೆ ಮಾಡುವಂತ ಒಂದು ಪ್ರಯತ್ನ ಮಾಡಿದೆ. ಆಮೇಲೆ ನಾನು ನಮ್ಮ ಹೆಣ್ಮಕ್ಳಿಗೂ ಇಲ್ಲಿ ಹೇಳೋದು ಬಹಳ ಇಂಪಾರ್ಟೆಂಟ್ ಏನೈತಂದ್ರ, ಎಲ್ರು ಏನ್ ತಿಳ್ಕೊಂಡಾರ, ಕೃಷಿ ಅಂದ್ರ ಪುರುಷ ಪ್ರಧಾನ ಅಂತ ತಿಳ್ಕೊಂಡಾರ. ನಿಜವಾಗ್ಲೂ ಪುರುಷ ಪ್ರಧಾನ ಆದ್ರೆ ನಮ್ಮ ಹೆಣ್ಮಕ್ಳ ಪಾತ್ರ ಬಹಳ ಐತದ್ರಾಗ. ಯಾಕಂದ್ರೆ ಮುಂಜಾನೆ ನಾಲ್ಕು ಗಂಟೆಕ ನಾವು ಮೊದ್ಲು ರೊಟ್ಟಿ ಬಡಿಯಕ್ ಚಾಲು ಮಾಡ್ತೀವಿ. ಮನ್ಯಾಗ ಒಂದ್ ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಬುತ್ತಿ ಕಟ್ಟಿ ನಮ್ ಗಂಡ್ಮಕ್ಳಿಗೆ ಕಳಿಸ್ತೀವಿ. ದನಗಳು ಕಾಲಾಗಿನ ಹೆಂಡಿ ಕಸ ಬಳಿತೀವಿ. ಮನ್ಯಾಗ ಸಜ್ಜಿದ್ರೆ ಕುದಿಸಿ ಎತ್ತಿನ ಮುಂದೆ ಆಕಳದ ಮುಂದೆ ಇಡ್ತೀವಿ. ಅದೆಲ್ಲ ಮಾಡಿ ಮನಿ ಕೆಲಸ ಮುಗಿಸಿ ಮತ್ತೆ ಬಂಡ್ಯಾಗ ಹತ್ತೀವಿ. ಬಂಡ್ಯಾಗ ಹತ್ತಿ ಹೋಗಿ ಮತ್ತೆ ಸಾಲಿಗೆ ನಿಂದಿರ್ತೀವಿ, ಬಿತ್ತಾಕ ಕಳೆ ತೆಗಿತೀವಿ. ಈಗಂತೂ ಎಣ್ಣೆ ಔಷಧನು ನಮ್ಮ ಹೆಣ್ಮಕ್ಳು ಹೊಡಿದ್ ಕಲ್ಕೊಂಡಾರ. ಇಷ್ಟೆಲ್ಲ ಮಾಡಿ ಕಣ ಮಾಡಿ ಚೀಲ ತುಂಬಿ ನಮ್ಮ ಗಂಡ್ಮಕ್ಳಿಗೆ ಹೋಗಿ ಮಾರ್ಕೊಂಡು ಬಾ ಅಂತ ನಾವು ಕಳಿಸ್ತೀವಿ.
ಮಾರ್ಕೊಂಡ್ ಬರಾಕ ಏನಾರು ಜರ್ಕರ್ತ ಹೆಣ್ಮಕ್ಳು ಹೋಗಿದ್ರಂದ್ರ ಅದು ಮಹಿಳಾ ಪ್ರಧಾನನ ಆಗ್ತಿತ್ತು. ಆದ್ರೆ ನಾವು ಹೋಗಿಲ್ಲ, ಅವ್ರಿಗೆ ಕಳಿಸಿವಲ್ಲ, ಅದಕ್ಕೆ ಎಲ್ಲಾರು ಪುರುಷ ಪ್ರಧಾನ ಅಂತಾರ. ಆದ್ರ ಮಹಿ ಈ ಕೃಷಿಯಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದೈತಿ, ಮೊದ್ಲಿಂದನೂ ಐತದ. ಆದ್ರೆ ಇವತ್ತ ನಮ್ಮ ಹೆಣ್ಮಕ್ಳು ಕೆಲಸ ಮಾಡಕ್ ಒಲ್ಲೆ ಅನ್ನಕತ್ತಾರ ಬಹಳಷ್ಟು ಮಂದಿ. ಯಾಕಂದ್ರೆ ಮೊದ್ಲು ಒಂದು ಟೈಮ್ ಇತ್ತ, ನಾವು ನಮ್ಮ ಗಂಡ್ಮಕ್ಳಿಗೆ ಏನಾರ ಹುಡುಗಿ ನೋಡಕ್ ಹೋದ್ರಂದ್ರ ಅವ್ರ ಏನ್ ಹೇಳ್ತಿದ್ರು ನಮಗ, ಆ ಮನಿ ತಿಪ್ಪಿ ನೋಡಿ ನಾವು ಆ, ನಮ್ಮ ಮನೆತನವನ್ನ ನಾವು ನಮ್ಮ ಹುಡುಗಿ ಕೊಡ್ತೀವಿ ಅಂತ ಹೇಳ್ತಿದ್ರ. ಆದ್ರೆ ಈಗ ಆ ತಿಪ್ಪಿ ನೋಡಿ ನಮ್ಮ ಹೆಣ್ಮಕ್ಳಿಗೆ ಕೆಲಸ ಬಹಳ ಅಸ್ತೈತೆ ಅಂತೇಳಿ ಆ ಮನೆತನಕ್ಕೆ ಹೋಗಾಕ್ ಬೇಡ ಅಂತ. ಆದ್ರೆ ನಾನೇನ್ ಹೇಳ್ತೀನಿ, ಮೊದ್ಲಿನ ಮಂದಿ ಸುಳ್ಳ ಹೇಳಿಲ್ಲ, ಆಕಳಂದ್ರ ದೇವ್ರು ಲಕ್ಷ್ಮಿ ಅದು. ಯಾಕಂದ್ರ ಅಚ್ಚೇರ್ ಬಂಗಾರ ಇರ್ತೈತೆ ಅದ್ರ ಹೊಟ್ಯಾಗ. ಅದಕ್ಕೆ ನಾವು ಮನಿ ತಿಪ್ಪಿ ಅಂದ್ರ ಲಕ್ಷ್ಮಿ ಅಂತ ಯಾಕಂತೀವಂದ್ರ ಅದು ಲಕ್ಷ್ಮಿ ಅವತಾರ ಅದೆಷ್ಟು ದೊಡ್ಡದಿರ್ತೈತಿ, ಆ ಮನೆತನದ ಸಂಪತ್ತಷ್ಟು ದೊಡ್ಡದಿರ್ತೈತಿ. ಅದಕ್ಕೋಸ್ಕರ ನಾನೀಗ ನಿಮ್ಗೆ ಹೇಳೋದು ಏನಂದ್ರೆ, ಯಾವಾಗ್ಲೂ ನಾವು ಒಕ್ಕಲ್ತನ ಮಾಡ್ತೀವಂದ್ರ ಒಂದು ಆಕಳದಿಂದ ಚಾಲು ಮಾಡಿದಾಗ ಆಕಳ ನಿಜವಾಗ್ಲೂ ಲಕ್ಷ್ಮಿನೇ ಅದು. ಆಮೇಲೆ ಇನ್ನೂ ಒಂದು ಸೈಂಟಿಫಿಕ್ ರೀಸನ್ನು ಐತೆ ಅದಕ್ಕೆ. ನಾವು ಆಕಳದ ಬಾಜುಕ್ ಹೋದಾಗ ಆಕ್ಸಿಜನ್ ತಗೊಂಡು ಆಕ್ಸಿಜನ್ ಕೊಡುವಂತ ಏಕೈಕ ಪ್ರಾಣಿ ಜಗತ್ತೊಳಗ ಆಕಳ ಒಂದೇ. ಅದಕ್ಕೋಸ್ಕರ ಅದ್ರ ಬಾಜುಕ್ ನೀವು ನಿಂತಾಗ ಒಂದ್ ಪಾಸಿಟಿವ್ ಎನರ್ಜಿ ಬರ್ತದ, ಒಂದು ಶಕ್ತಿ ನಿಮ್ಮಲ್ಲಿ ಬರ್ತದ. ಆಮೇಲೆ ನೂರ್ ಮಂದಿ ಮುತ್ತೈದೆವ್ರಿಗೆ ಉಡಿ ತುಂಬುದು ಒಳ್ಳೇದು. ಆದ್ರೆ ಒಂದ್ ಆಕಳಕ್ಕೆ ನೀವು ದನಕ್ಕೆ ಮೇವು ತಿನ್ಸಿದ್ರಂದ್ರ ನೂರು ಮುತ್ತೈದೆ ಹೆಣ್ಮಕ್ಳಿಗೆ ಉ- ಉಡಿ ತುಂಬದಷ್ಟು ಪುಣ್ಯ ನಿಮಗ್ ಬರ್ತದ. ಅದಕ್ಕೆ ನಿಮ್ಮ ಮನಿ ಮುಂದೆ ಏನಾರ ಆಕಳ ಬಂತಂದ್ರ ಅಮಾವಾಸ್ಯೆ, ಹುಣ್ಣಿಮೆ, ದೀಪಾವಳಿ, ಲಕ್ಷ್ಮೀ ಪೂಜಾಕ ಆಕಳಕ್ಕ ಒಂದ್ ಹಿಡಿಕಿ ಅಕ್ಕಿ ಸ್ವಲ್ಪ ಬೆಲ್ಲ ಹಾಕಿದ್ರಂದ್ರ ನಿಮ್ಮ ಮನೆತನಕ್ಕ ಆಶೀರ್ವಾದ ಕೊಡ್ತೈತ ಅದು. ಆಮೇಲೆ ನಿಮಗೂ ಸ್ವತಃ ಗೊತ್ತೈತಿ, ಆಕಳ ಸಾಕುವುದು ಎಮ್ಮೆ ಸಾಕುವುದು ಅಂದ್ರೆ ಅಷ್ಟು ಸರಳ ಅಲ್ಲ. ಅದ್ರ ಮುಂದೆ ಹೋಗಿ ನೀವು ಎ ಎಫ್ ಆರ್ ಆಪಲ್ ಅಂತ ನಿಂತ್ರ, ರೇಷ್ಮೆ ಸೀರೆ ಹಾಕೊಂಡು ನಿಂತ್ರ ಒದ್ದ ಬಿಡ್ತೈತೆ ಅದು. ಅದ್ರ ಮುಂದೆ ಹೋಗಿ ಮೊದ್ಲು ಅದ್ರ ಕಾಲಾಗಿನ ಹೆಂಡಿ ಕಸ ಬಳಿಬೇಕು, ಉಚ್ಚಿ ತೆಗಿಬೇಕು. ಆಮೇಲೆ ಅದ್ರ ಮೈ ತಿಕ್ಕಿ ಅದಕ್ಕೆ ಮೇವು ಹಾಕಿದಾಗ ಅವಾಗ ಒಂದು ಐದರಿಂದ ಆರು ತೆಂಬಿಗೆ ಹಾಲು ಕೊಡ್ತದ. ಇವತ್ತಿಗೂ ಹಾಲು ಹಿಂಡಕ್ಕಿ ಬಾಜುಕ್ ಬಂದು ನಿಂತ್ರೆ ಎಲ್ಲರೂ ಮೂಗು ಮುಚ್ಕೊಂತಾರ. ಬಿಳಿ ಹಾಲು ಎಲ್ಲರಿಗೂ ಇಷ್ಟ, ಆದ್ರ ಆಕಳ ಹಿಂಡಕ್ಕಿ ಏನಾರ ಹೆಂಡಿ ವಾಸನಿದಕ್ಕಿ ಹೋಗಿ ಬಾಜುಕ್ ನಿಂತ್ರಕಿನ್ ಕಡೆ ವಾಸನೆ ಬರ್ತೈತಂತಾರ. ಆದ್ರ ಆಕಳ ಹೆಂಡಿ ಒಳಗೆ ಇರುವಂತ ಶಕ್ತಿ, ಆಕಳ ಗೋಮೂತ್ರದೊಳಗೆ ಇರುವಂತ ಶಕ್ತಿ, ನೂರು ರೋಗಗಳನ್ನ ಯಾವ್ದಾದ್ರು ಕಡಿಮೆ ಮಾಡುವಂತ ಶಕ್ತಿ ಯಾರಿಗಾದ್ರೂ ಐತಂದ್ರ ಆಕಳ ಗೋಮೂತ್ರಕ್ಕೈತಿ, ಆಕಳ ಹೆಂಡಿಗೈತಿ. ಅದಕ್ಕೋಸ್ಕರ ಮೊದ್ಲಿನ ಮಂದಿಗೆ ಬಿ ಪಿ ಶುಗರ್ ಏನು ಬರ್ತಿದ್ದಿಲ್ಲ, ಯಾಕಂದ್ರ ಆಕಳ ಹೆಂಡಿ ಕಸ ಬಳಿತಿದ್ರು ಅವ್ರು. ಇವತ್ತಿಗೂ ನಾವ್ ಯಾವಾದ್ರೂ ಹಬ್ಬ ಇದ್ರಂದ್ರ ಮನಿ ಮುಂದೆ ಸಾರಿಸ್ತೀವಿ. ಎಲ್ಲ ಸಾರಿಸ್ತೀವಿ, ನೀವು ಪರೀಕ್ಷೆ ಮಾಡಿ ನೋಡ್ರಿ, ಅಲ್ಲಿ ನೊಣ ಬರುವುದಿಲ್ಲ, ಇರುವಿ ಬರುವುದಿಲ್ಲ, ಆಮೇಲೆ ಹುಳ ಪುಟ್ಟಿ ಬರುವುದಿಲ್ಲ. ಅದು ಮೊದ್ಲಿನ ಅನಾದಿ ಕಾಲದಿಂದ ಬಂದಂತ ಒಂದು ಸಾಂಪ್ರದಾಯಿಕ ಪದ್ಧತಿ ಅದು. ಅದಕ್ಕೆ ನಮ್ಮ ಮನಿ ಹೆಣ್ಮಕ್ಳಿಗೆ ಹೇಳ್ತೀನಿ ನಾನು, ಸ್ವಲ್ಪ ಮನಿಯೊಳಗೆ ಕೆಲಸ ಮಾಡೋದ್ ಕಲೀರಿ, ಅವಾಗ ನಿಮ್ಮ ಮನೆತನಗಳು ಏರ್ತಾವ. ಆಮೇಲೆ ಈ ಜಗತ್ತೊಳಗೆ ಎಲ್ಲಾಕ್ಕಿಂತ ಸೌಕರ್ಯ ಯಾರಾದ್ರೂ ಅದಾರಂದ್ರೆ ನಮ್ಮ ರೈತರೇ ಅದಾರ. ಯಾಕಂದ್ರ ನಮ್ಮ ಹಿರಿಯರಿಗೆ ನಿಜವಾಗ್ಲೂ ನಾವು ಕಾಲ್ ಬಗ್ಗೆ ನಮಸ್ಕಾರ ಮಾಡ್ಬೇಕ. ಯಾಕಂದ್ರ ಒಂದು ಗೌರ್ಮೆಂಟ್ ನೌಕರಿ ಬೇಕಂದ್ರ ಹೊಲ ಮಾರಿ ಒಂದ್ ಗೌರ್ಮೆಂಟ್ ನೌಕರಿ ತಗೋಬಹುದು, ಆದ್ರ ನಿಮ್ಗ ನಿಮ್ಮ ನಿಮ್ಮ ಹೊಲ ಉಳಿಬೇಕಂದ್ರ ನೀವು ಹೊಲ ತಗೊಳಕಂತೂ ಆಗೋದಿಲ್ಲ ರೊಕ್ಕ ಖರೀದಿ ಮಾಡಿ, ಯಾಕಂದ್ರೆ ಅಷ್ಟು ತುಟ್ಟಿ ಆಗ್ಯಾವ. ನಮ್ಮ ಅತ್ತಿ ಟೈಮ್ ಒಳಗೆ ಎರಡ್ನೂರು ರೂಪಾಯಿಗೆ ಎಕರೆ ಇದ್ದದ್ ಹೊಲ ಇವತ್ತು ಒಂದು ಕೋಟಿ ಒಂದ್ ಎಕರೆ ಆಗ್ಯದ. ಸೊ ಅದಕ್ಕೆ ನಮ್ಗೆ ರೊಕ್ಕ ಹೊಲ ತಗೊಳಿಕ್ ಆಗೋದಿಲ್ಲ. ನಿಮ್ ಹಿರಿಯರು ನಿಮ್ಗೆ ಏನಾರ ಹೊಲ ಬಿಟ್ಟು ಹೋಗ್ಯಾರಂದ್ರೆ ನಿಜವಾಗ್ಲೂ ಅವ್ರ ಪಾದ ತೊಳೆದ್ ನಮಸ್ಕಾರ ಮಾಡ್ರಿ, ನಿಮಗ್ ಖರೀದಿ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಆಮೇಲೆ ಆ ಹಿರಿಯರ ಹೊಲದೊಳಗೆ, ಯಾಕಂದ್ರ ನಾವು ಬಹಳಷ್ಟು ಮಂದಿ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀವಿ, ಕಂಪ್ನಿಗಳ ಬಗ್ಗೆ ಮಾತಾಡ್ತೀವಿ, ಅಲ್ಲಿ ಪ್ರಾಡಕ್ಟ್ಗಳು ಬರ್ತಾವ ಅಂತೇಳಿ ನಾವು ನಮ್ಮ ಹೊಲ ಮನಿ ಮಾರಾಟ ಮಾಡ್ಲಿಕ್ಕೆ ಹೋಗ್ಲಿಕ್ಕತ್ತೀವಿ. ಆದ್ರ ಒಂದ್ ಕೆ ಜಿ ಜೋಳ ನಾವು ಬಿತ್ತಿದ್ರಂದ್ರೆ ಒಂದು ಕಂಡಗ ಆಗ್ತದ. ಯಾ ಕಂಪ್ನಿ ಕೊಡ್ತೈತಿ ಹೇಳ್ರಿ. ಅದಕ್ಕ ನೀವು ಕಂಪ್ಯೂಟರ್ ಮುಂದೆ ಕುಂತು ಸೆಟ್ ಆಫ್ ಕಂ ಇನ್ಸ್ಟ್ರಕ್ಷನ್ ಬರೆದ್ರೆ ಪ್ರೋಗ್ರಾಮ್ ರನ್ ಮಾಡ್ಬೋದು, ಎಲ್ಲ ಪ್ರಾಡಕ್ಟ್ ಬರ್ಬೋದು. ಆದ್ರೆ ನಿಮ್ಗೆ ಅಕ್ಕಿ ಬ್ಯಾಳಿ ಅನ್ನ ಸಾರು ಬೇಕಂದ್ರ ನಿಮ್ಮ ಹೊಲ ಮನಿನೇ ಇರಬೇಕು. ಅದಕ್ಕ ದಿನ ನಿಮ್ಮ ಅತ್ತಿ ಮಾವಾಗ ನೆನಪು ಮಾಡಿ ತುತ್ತಿ ಹತ್ರಿ. ಅವ್ರ ಹೊಲ ಉಳಿಸ್ಯಾರ ಅಂತೇಳಿ ನಾವು ಬೆಳೆಸ್ಕೊಂತ ಹೊಂಟಿವಿ. ಅವ್ರ ಹೊಲ ಉಳಿಸಿದ್ದಿಲ್ಲ ಅಂದ್ರೆ ನಮಗ್ ಬೆಳೆಸ್ಲಿಕ್ಕೆ ಆಗ್ತಿದ್ದಿಲ್ಲ. ಅದಕ್ಕೆ ನಾನು ಇಲ್ಲಿರುವಂಥ ಹೆಣ್ಮಕ್ಳಿಗೆ ಏನ್ ಹೇಳ್ತೀನಿ, ನಾನು ಇಲ್ಲಿ ಇವತ್ತು ನಿಮ್ಮ ಮುಂದೆ ಬಂದು ನಿಂತು ಭಾಷಣ ಮಾಡಾಕತ್ತೀನಂದ್ರೆ ನಾನು ಎಂಜಿನಿಯರಿಂಗ್ ಮುಗ್ಸಿನಂತ ಕಂಪ್ಯೂಟರ್ ಇಂಜಿನಿಯರ್ ಆಗಿ ನಾನು ಎ ಸಿ ರೂಮ್ ಒಳಗೆ ಕೆಲಸ ಮಾಡಿನಂತ ನನಗಿಲ್ಲಿ ಕರೆದಿಲ್ಲ. ನಾನು ಮುಂಜಾನೆ ಎದ್ದು ಹದಿನೈದರಿಂದ ಇಪ್ಪತ್ತು ದನ ಕರೆದು ಹೆಂಡಿ ಕಸ ಬಳಿತೀನಿ, ಒಂದು ನಲವತ್ತರಿಂದ ಐವತ್ತು ಕುರಿ ಮೇಯಿಸ್ಕೊಂಡು ಬರ್ತೀನಿ, ಒಂದು ಎರಡ್ನೂರಿಂದ ಮೂರ್ನೂರು ಕೋಳಿಗಳಿಗೆ ಕಾಳು ಹಾಕ್ತೀನಿ. ನನ್ನ ಬಣ್ಣವನ್ನು ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾನು ತಗೊಂಡಾಗೆ ಸನ್ಮಾನ ಸಿಕ್ಕಿದ್ದು. ನನ್ನ ಹೊಲದಾಗ ಕೆಲಸ ಮಾಡೋರ್ ಜೊತೆ ಕುಂತು ಕೆಲಸ ಮಾಡಿದಾಗ ನನಗೆ ಸನ್ಮಾನ ಸಿಕ್ಕಿದ್ದು. ಅದಕ್ಕೆ ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾ ಕೆಲಸ ನಿಮಗೆ ಮಂದಿ ಕಡೆ ಬಿಡುವಂಗೆ ಮಾಡ್ತದಲ್ಲ ಅದು ಸಣ್ಣ ಕೆಲಸ, ಅದನ್ನು ಮಾಡಬೇಡ್ರಿ. ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡ್ಡು ತಿನ್ನಾಕತ್ತೀರಂದ್ರೆ ದೊಡ್ಡ ಮಾತೆ. ಆಮೇಲೆ ಯಾವ್ದಾದ್ರು ಒಂದು ಹೆಣ್ಮಗಳು ಹೊರಗಡೆ ಹೋಗಿ ಕೆಲಸ ಮಾಡುವಂತ ಹೆಣ್ಮಗಳಿಗೆ ಏನ್ ಗೌರವ ಸಿಗಾಕತ್ತದ ಅದಕ್ಕಿಂತ ಹೆಚ್ಚಿಗೆ ಗೌರವ ನಮ್ಮ ಹೊಲ್ದಾಗ ಕೆಲಸ ಮಾಡುವಂತ ಹೆಣ್ಮಕ್ಳಿಗೆ ಸಿಗ್ಬೇಕು. ಒಪ್ಕೊಂತೀನಿ ನಾನು, ಅವ್ರಿಗೆ ಓದ್ ಬರ್ಲಿಕ್ಕಿಲ್ಲ, ಅವರು ಗ್ರಾಜುಯೇಷನ್ ಮುಗಿಸಿರ್ಲಿಕ್ಕಿಲ್ಲ, ಆದ್ರ ಓದಿದ ಹೆಣ್ಮಗಳ ಯಾರಾದ್ರೂ ಮನಿಗ್ ಬಂದ್ಲಂದ್ರೆ ಬೆಂಗಳೂರೊಳಗೆ ನೀವು ಯಾರಾದ್ರೂ ಮನಿಗ್ ಹೋಗ್ರಿ, ಸಿಟ್ಟಿಗೆ ಬರ್ತಾರ, ಹೊಲಸು ಮುಖ ಮಾಡ್ತಾರ, ಸಂಕಟ ಪಡ್ಕೊಂಡು ಬಂದು ಒಂದ್ ಗ್ಲಾಸ್ ನೀರ್ ಇಡ್ತಾರ. ಅದ ನಮ್ಮ ಹೆಣ್ಮಕ್ಳು ಹಳ್ಳ್ಯಾಗಿದ್ದವ್ರು ತಮ್ಮ ಮನ್ಯಾಗ ಇಲ್ಲಂದ್ರು ಬಾಜು ಮನ್ಯಾಗಿಂದ ಬೆಳ್ಳುಳ್ಳಿ ಜೀರಿಗೆ ತಗೊಂಡ್ ಬಂದು ಹೊಲ್ದಾಗಿಂದ ಇಷ್ಟು ಪುಂಡೆ ಪಲ್ಯ ಕೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಅದ್ರಾಗ ಹಸಿ ಎಣ್ಣೆ ಹಾಕಿ ಕೊಡ್ತಾರ, ಉಂಡು ಹೋಗ್ರಿ ಅಂತ. ತನ್ನ ಮನ್ಯಾಗ ಏನಿಲ್ಲಂದ್ರು ಬಾಜು ಮನ್ಯಾಗಿನ ಮನ್ಯಾಗ ಒಂದು ಹೋಗಿ ಒಂದು ಕುಬ್ಸದ ಕಣ ತಗೊಂಡ್ಬಂದು ಮುತ್ತೈದೆ ಹೆಣ್ಮಗಳು ಬಂದಾಳ ಅಂತ ಹೇಳಿ ಅಕ್ಕಿ ತುಂಬಿ ಉಡಿ ತುಂಬಿ ಉಡೇಕಿ ಹಾಕಿ ಕಳಿಸ್ತಾರ. ಅದನ್ನ ಎಲ್ಲಾರ ನೋಡಾಕ್ ಸಿಗ್ತೈತಂದ್ರೆ ನಮ್ಮ ಹಳ್ಳ್ಯಾಗ ಮಾತ್ರ ನೋಡಾಕ್ ಸಿಗ್ತತ. ಅದಕ್ಕ ನಮ್ಮ ಹಳ್ಳಿ ಹೆಣ್ಮಕ್ಳ ಮನಸ್ಸು ಬಹಳ ದೊಡ್ಡದಿರ್ತದ. ಆಮೇಲೆ ಯಾವುದೇ ಕೆಲಸ ಹೇಳಿ, ಇವತ್ ಬಂದ್ ಗಣಮಕ್ಳ ಹತ್ತು ಮಂದಿ ಬರ್ತಾರ, ಬಡ ಬಡ ಒಂದ್ ಸೇರ್ ರೊಟ್ಟಿ ಬಡಿತಾರ, ಬಡ ಬಡ ಇದ್ದದ ಮನ್ಯಾಗ ತಗೊಂಡು ಹಾಕಿ ಊಟಕ್ಕೆ ಮಾಡಿ ಕಳಿಸ್ತಾರ, ಯಾವತ್ತೂ ಹೊಲಸು ಮುಖ ಮಾಡುವುದಿಲ್ಲ. ಅದಕ್ಕೆ ಹಳ್ಳಿಯೊಳಗೆ ಕೆಲಸ ಮಾಡುವಂತ ಹೆಣ್ಮಗಳು, ಹೊಲದಾಗ ಕೆಲಸ ಮಾಡುವಂತ ಹೆಣ್ಮಕ್ಳಿಗೆ ನಿಜವಾಗ್ಲೂ ಬಹಳ ಗೌರವ ಸಿಗ್ಬೇಕು, ಸನ್ಮಾನ ಸಿಗ್ಬೇಕು. ಯಾಕಂದ್ರ ನೆಳ್ಳೊಳಗ್ ಹೋಗಿ ಎಲ್ಲಾರು ಕೆಲಸ ಮಾಡ್ತಾರೆ, ಎ ಸಿ ರೂಮ್ ಒಳಗ್ ಕುಂತ್ಕೊಂಡು ಎಲ್ಲಾರು ಕೆಲಸ ಮಾಡ್ತಾರೆ. ಅದ್ರಾಗ ಬಿಸ್ಲಾಗ್ ಸುಟ್ಟು ಮಳ್ಯಾಗ ನೆನೆದು ಥಂಡ್ಯಾಗ ನಡಿಗಿ ಒಂದು ಕೆ ಜಿ ಬೀಜದಿಂದ ಒಂದು ಕಮ್ಮಿ ಕಮ್ಮಿ ಅಂದ್ರೆ ನಲವತ್ತರಿಂದ ಐವತ್ತು ಕ್ವಿಂಟಲ್ ಏನ್ ಬೆಳಿತಾರಲ್ಲ, ಅಂತ ನಿಜವಾದ ರೈತ ಮಹಿಳೆಯರಿಗೋಸ್ಕರ ಈ ಸಮಾವೇಶವನ್ನು ನಾವು ಸಮರ್ಪಣೆ ಮಾಡ.